ನಮಸ್ಕಾರ ಆತ್ಮೀಯ ಕನ್ನಡ ಬಂಧುಗಳೇ, ಇವರು ಕೊಟ್ಟೂರು ನಾಗರಾಜ್ ಅಂತ ಹೇಳ್ಬಿಟ್ಟು ಸಾಮಾಜಿಕ ಕಾರ್ಯಕರ್ತರು, ಕನ್ನಡ ಪರ ಹೋರಾಟಗಾರರು, ಅದಕ್ಕೂ ಮುಂಚಿತವಾಗಿ ಚಾಲಕರ, ನಿಷ್ಠಾವಂತ ಚಾಲಕರು ಇವರು. ಇವರು ನಮ್ಮ ಪರಿಚಯ ಆಗಿ ಸ್ನೇಹಕ್ಕಾಗಿ ನಮ್ಮ ಗ್ರಾಮಕ್ಕೆ ಬಂದಿದ್ದಾರೆ. ಬಂಗಾರಪೇಟೆ ತಾಲೂಕು, ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕು ದೊಡ್ಡೂರು ಕಾಪನಹಳ್ಳಿಗೆ ನಮ್ಮ ಕೋಳಿ ಮನೆಯನ್ನು ಸ್ವಲ್ಪ ಪರಿಚಯ ಮಾಡಿಕೊಡ್ಬೇಕು ಅಂತ ಹೇಳಿದ್ರು. ಸೂರ್ಯ ನಿತ್ಯ ಹುಟ್ಟೋದಂತೂ ಸತ್ಯ, ಮುಳುಗೋದಂತೂ ಸತ್ಯ. ಅದೇ ರೀತಿ ಯಾವ ವ್ಯಕ್ತಿನೇ ಆಗಲಿ, ಯಾವ ಸಮಾಜನೇ ಆಗಲಿ, ಯಾವುದೇ ಆಗಲಿ, ಎಲ್ಲಿ ಅನಾಚಾರ ದೌರ್ಬಲ್ಯಗಳಿರುತ್ತೆ ಅದು ಎತ್ತಿ ತೋರಿಸುವುದೇ ಇವ್ರ ಕರ್ತವ್ಯ. ಇವ್ರ ಗುಂಡಿಗೆ, ಇವ್ರ ಧೈರ್ಯನ ನಾನು ಕಲ್ತ್ಕೊಳ್ತಾ ಇದ್ದೀನಿ ಅಂತ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಅಂಥ ವ್ಯಕ್ತಿ ನಮ್ಮ ಜೊತೆ ಬಂದು ಮಾತಾಡ್ತಾ ಇದ್ದಾನೆ, ನನಗೆ ಹೆಮ್ಮೆ ಆಗ್ತಾ ಇದೆ. ನಮಸ್ತೆ ನಾಗರಾಜ್ ಸರ್ ಅವರೇ.
ನಮಸ್ಕಾರ ಗುರುಗಳೇ, ನಾವು ಇವತ್ತು ಈ ಊರಿಗೆ ಬಂದಿದ್ದೀವಿ. ಇವ್ರನ್ನ ಒಂದು ಮೀಟ್ ಮಾಡಿದ್ದು ಭಾಳ ಅದ್ಭುತವಾದ ಕ್ಷಣಗಳು. ಈ ಡಿಸೆಂಬರ್ 29 ಯಾವುದೇ ಕಾರಣಕ್ಕೂ ಮರೆಯಲ್ಲ. ಯಾಕಂದರೆ ಸುಮಾರು ವರ್ಷದಿಂದ ಇವ್ರು ನೋಡಬೇಕು ನೋಡಬೇಕು ಅಂತ ಹೇಳಿ 2024 ಡಿಸೆಂಬರ್ 29ನೇ ತಾರೀಕು ಇವತ್ತು ಕೂಡಿ ಬಂದಿದೆ, ಭಾನುವಾರ. ಭಾಳ ಅದ್ಭುತವಾದ ಕ್ಷಣಗಳು. ಮತ್ತು ಈ ಅವರು ಒಂದು ಕೋಳಿ ಫಾರಂ ಮಾಡಿದ್ದಾರೆ. ಆ ಕೋಳಿ ಫಾರಂ ಬಗ್ಗೆ ತಿಳ್ಕೊಳ್ಳೋಣ, ಜನಗಳಿಗೂ ತಿಳಿಸೋಣ, ಇದರಿಂದ ಏನು ಉಪಯೋಗ ಇದೆ, ಯಾವ ರೀತಿ ಲಾಭ ಇದೆ, ಯಾವ ರೀತಿ ಅನುಕೂಲ ಇದೆ ಜನಗಳಿಗೆ ಇದನ್ನು ಮಾಡಿದ್ರಂತ ಅದ್ರ ಬಗ್ಗೆ ಅವ್ರು ಹೇಳ್ತಾರೆ. ಅವ್ರನ್ನ ಕೇಳಿ. ಸ್ವಾಮಿಗಳೇ, ಈ ಕೋಳಿ ಫಾರಮು ಎಷ್ಟು ತಿಂಗಳಿಗೆ ಬರುತ್ತೆ, ಎಷ್ಟು ಅವಕ್ಕೆ ಏನೇನು ಕೊಡಬೇಕು, ಸ್ವಲ್ಪ ನಮ್ಮ ಜನಗಳಿಗೆ ತಿಳಿಸ್ಕೊಡಿ. ಸ್ವಲ್ಪ ಹಂಗೆ ಮುಂದಕ್ಕೆ ಬನ್ನಿ.
ಸರ್, ಆ ಕಡೆ ಎಲ್ಲ ತೆಗಿತಾರೆ ಸರ್ ನೀವು ನಮ್ಮ ನೋಡಿ ನಾಗರಾಜ್ ಸರ್ ಅವರೇ, ಈ ಕೋಳಿ ಅನ್ನೋದು ಬಂದು ಒಂದು ಪೌಷ್ಟಿಕವಾದಂಥ ಆಹಾರ ಇದು.
ಇಲ್ಲ, ನೀವು ಮಾತಾಡಿ ನೀವು.
ಇದನ್ನು ಬರೀ 40 ದಿವಸದಲ್ಲಿ ಇದು ಒಂದು ಬೆಳೆ, 40 ದಿವಸದ ಬೆಳೆ ಇದು. ಇದನ್ನು ಬಿಟ್ಟ ತಕ್ಷಣ ನೋಡಿ, ಈಗ 20 ದಿವಸದ ಕೋಳಿ ಇದು. 40 ದಿವಸಕ್ಕೆ ಇಡೀ ಪ್ರಪಂಚದಲ್ಲಿ ಯಾವುದೂ 2ರಿಂದ 3 kg ಬರಲ್ಲ ಅಂಥದ್ದು. ನೋಡಿ, ಈ ಕೋಳಿ ಬಂದು ಈಗ ನೋಡಿ 20 ದಿವಸ ಕೂಡ, 20 ದಿವಸ ಇವತ್ತಿಗೆ ನೋಡಿ ನಮ್ಮ ಕೋಳಿ ಮನೆಯಲ್ಲಿ ಬೆಳೀತಾ ಇದ್ದೀವಿ. ಇದು ಉತ್ತಮವಾದ ಪೌಷ್ಟಿಕ ಆಹಾರ. ಆಹಾರ ಜೊತೆಗೆ ನಮಗೆ ರೈತನಿಗೆ ಬೆನ್ನೆಲುಬಾದಂಥ ಹಣ ಕೊಡುವಂಥ ಒಂದು ಬೇಸಾಯವಾಗಿದೆ ಇದು. ಇದಕ್ಕೆ ಬಂಡವಾಳ ಕಡಿಮೆ, ಬಂಡವಾಳ ನಾವು ಹಾಕೋದೇ ಇಲ್ಲ, ಎಲ್ಲ ಕಂಪ್ನಿಯವನೇ ಕೊಡ್ತಾನೆ. ನಮ್ಮದೇನಿದ್ರು ನೀರು ನೋಡಿಕೊಳ್ಳೋದು ಮತ್ತು ಮನೆ ಮಾತ್ರ ನಮ್ಮದು. ಇದಕ್ಕೆ ಆಹಾರ, ಔಷಧಿ, ಮಾರುಕಟ್ಟೆ ಎಲ್ಲನೂ ಕಂಪ್ನಿಗೆ ಸೀಮಿತವಾಗಿದೆ. ಕಂಪ್ನಿಯಿಂದ ಸೀಮಿತವಾಗಿರೋದ್ರಿಂದ ಇದು ಉತ್ತಮವಾದ ಆಹಾರ. ನಾನು ಏನೇನೋ ವ್ಯವಸಾಯ ಬೇಸಾಯ ಮಾಡಿ ಕೈ ಸುಟ್ಕೊಂಡು ಕಡೆಗೆ ನಮ್ಮ ಸ್ನೇಹಿತರು, ಇಂಥ ನಾಗರಾಜನ್ ಸಾರ್ ಅಂತ ನಮ್ಮ ನಿಷ್ಠಾವಂತ ಸ್ನೇಹಿತರುಗಳು ಬಂದು ನೀವು ಕೋಳಿ ಬೇಸಾಯ ಮಾಡಿ ಅಂತ ಹೇಳಿದ್ರು. ನನಗೆ ಮುಜುಗರ ಆಯಿತು. ಆಮೇಲೆ ಆಗಲಿ ಜೀವನಕ್ಕೆ ಒಂದು ನೆಲೆ ಕಾಣಿಸ್ಬೇಕು ಅಂತ ಹೇಳ್ಬಿಟ್ಟು ಈ ಕೋಳಿ ಬೇಸಾಯ ಮಾಡ್ತಾಯಿದ್ದೀನಿ. ಬೇಸಾಯ ಮಾಡಿದ್ರಿಂದ ಸಮೃದ್ಧಿಯಾಗಿ ಪುಷ್ಟಿಯಾಗಿದ್ದೀನಿ. ನಾನು 2 ಕೋಳಿ ಮನೆಯಿಂದ ಸುಮಾರು 9ರಿಂದ 12 ಜನಕ್ಕೆ ಉದ್ಯೋಗನೂ ಕೊಡ್ತಾ ಇದ್ದೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇರಿ ಬಿಡು, ಒಂದು ನಿಮಿಷ ಇರಿ.
ನೋಡಿ, ಗುರುಗಳು ಭಾಳ ಅದ್ಭುತವಾದ ವಿಚಾರವನ್ನು ತಿಳಿಸ್ಕೊಟ್ಟಿದ್ದಾರೆ. ನಿಜವಾಗ್ಲೂ ನಾವು ಏನೇನೋ ಬೆಳೆ ಬೆಳೆದು ಎಲ್ಲ ನಷ್ಟ ಅನುಭವಿಸ್ತಾ ಇದ್ದೀವಿ. ಆದರೆ ಇದು ಒಂದು ಉತ್ತಮವಾದ ಬೆಳೆ ಮತ್ತು ನಮಗೆ ಲಾಭದಾಯಕ ಬೆಳೆ. ಕೇವಲ ಒಂದು 3 ತಿಂಗಳು ಒಳಗಡೆ ಇದು ನಮಗೆ ನಾವು ಹಾಕಿರ್ತಕ್ಕಂಥ ಬಂಡವಾಳ ನಮ್ಮ ಕೈಗೆ ಸೇರುತ್ತೆ. ಇದನ್ನು ಭಾಳ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗೆಲ್ಲ ನೀರು ಕುಡಿಯೋಕ್ಕೆ ನೀರಿನ ವ್ಯವಸ್ಥೆ, ಪೈಪು ನೋಡಿ, ಆ ಪೈಪಲ್ಲಿ ನೀರು ಕುಡಿತವೆ ಕೋಳಿಗಳು. ಮತ್ತು ಇದು ಊಟ ಕೋಳಿಗೆ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಜಾಗ ಇದ್ದರೆ ಈ ಥರ ಮಾಡ್ಬೋದು ಅಂತ ನಾನು ನಮ್ಮ ಸಣ್ಣ ಪುಟ್ಟ ರೈತರುಗಳಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.
ಬಂಡವಾಳ ಎಷ್ಟಾಗುತ್ತೆ
ಗುರುಗಳೇ, ಬಂಡವಾಳ ಇದಕ್ಕೆ ನೀವು ಎಷ್ಟು ಹಾಕ್ತೀರಿ, ಎಷ್ಟು ತಿಂಗಳಾಗುತ್ತೆ, ಅದು ಆದಮೇಲೆ ನಿಮಗೆ ಕೈಲಿ ಎಷ್ಟು ದುಡ್ಡು ಬರುತ್ತೆ?
ಸರ್? ಪ್ರಾರಂಭದಲ್ಲಿ 333 ಅಡಿ ಉದ್ದ, 25 ಅಡಿ ಅಗಲ ನಾನು ಕೋಳಿ ಮನೆ ಹಾಕಿದ್ದೀನಿ. ಇದಕ್ಕೆ 10ರಿಂದ 11 ಲಕ್ಷ ನಾನು ಬಂಡವಾಳ ಹಾಕಿದ್ದೀನಿ. ಬಂಡವಾಳ ಹಾಕಿದ ಮೇಲೆ 11 ಲಕ್ಷ ಬಂಡವಾಳ ಹಾಕ್ಬಿಟ್ಟ ಮೇಲೆ ಏನು ಬಂಡವಾಳ ಸುಮಾರು ವರ್ಷಗಳು ಬೀಳಲ್ಲ ಇದಕ್ಕೆ.
ಹಾಂ
ಈ ಕೋಳಿಗೆ ಬಂಡವಾಳ ಬಂದು ಒಂದು ಕಂಪ್ನಿಯವನು ಹಾಕ್ತಾನೆ.
ಹಾಂ ಹಾಂ
ನಾವು ಇದನ್ನು 40ರಿಂದ 50 ದಿನ ಮಾತ್ರ ಪೋಷಣೆ ಮಾಡಿಕೊಡ್ಬೇಕು.
ಹಾಂ
ಪೋಷಣೆ ಮಾಡಿಕೊಟ್ಟು 2.25 ಕೆಜಿಯಿಂದ 2.5 ಕೆಜಿ ಬಂದ ತಕ್ಷಣ ಅವ್ನು ಮಾರುಕಟ್ಟೆ ಮಾಡ್ತಾನೆ.
ಹಾಂ
ಪ್ರಾರಂಭದ ಬೆಲೆ 6 ರೂಪಾಯಿ 20 ಪೈಸೆಯಿಂದ ಇದು 12 ರೂಪಾಯಿವರೆಗೂ ತೆಗಿಬೋದು.
ಹಾಂ
12 ಬೇಡ, 6.20 ಬೇಡ, ನನಗೆ 7.5 ರೂಪಾಯಿ ಬರ್ತಾ ಇದೆ ಒಂದು ಕೆಜಿಗೆ. ಅಂದರೆ 2.5 ಕೆಜಿ ಕೋಳಿಗೆ ನನಗೆ 20 ರೂಪಾಯಿ ಬರ್ತಾ ಇದೆ ಒಂದು ಕೋಳಿಗೆ. ಆ ಲೆಕ್ಕದಲ್ಲಿ ಹೇಳ್ತೀನಿ ಸುಲಭವಾಗಿ. 6500 ಕೋಳಿ ಇದೆ, 500 ಕೋಳಿ ಬಿಟ್ಬಿಟ್ಟಿದೆ, ಸಾಯೋದು ಕುಂಟಿ ಅದು ಇದು ಬರುತ್ತೆ. 6000 ಕೋಳಿ ಸಿಗುತ್ತೆ. 6000 ಕೋಳಿಗೆ ನನಗೆ 90ರಿಂದ 1 ಲಕ್ಷ ರೂಪಾಯಿ 40ರಿಂದ 50 ದಿವಸಕ್ಕೆ ಸಿಗುತ್ತೆ. ಅದರಲ್ಲಿ ಒಂದು 90,000 40,000 ಖರ್ಚು ಆದರೆ 50,000 ರೂಪಾಯಿ ಗಟ್ಟಿಯಾಗಿ ನಮಗೆ ಸಿಗ್ತಾ ಇದೆ ಒಂದು ಬೆಳೆಗೆ, 40ರಿಂದ 50 ದಿವಸಕ್ಕೆ, 1.5 ತಿಂಗಳು.
ಒಂದು ತಿಂಗಳಿಗೆ, 1.5 ತಿಂಗಳು. ನೋಡಿ, ಭಾಳ ಅದ್ಭುತವಾದ ಮಾಹಿತಿ ಹೇಳಿ ತಿಳಿಸಿದ್ದಾರೆ ನಮ್ಮ ಗುರುಗಳು. ಮತ್ತು ಏನಪ್ಪ ಅಂದರೆ, ಜಾಗ ಇದ್ದರೆ, ನಮಗೆ ಒಂದು ಸ್ವಂತ ಜಾಗ ಇದ್ದರೆ ಮತ್ತು ನೀರಾವರಿ ಇಲ್ಲ ಅಂದರೆ ಇದನ್ನು ಒಂದು ಮಾಡ್ಕೋಬೋದು ಅಂತ ಇದು ನಮ್ಮ ಗುರುಗಳ ಅಭಿಪ್ರಾಯ ಇದೆ. ಗುರುಗಳೇ, ನಿಮಗೆ ತಿಳಿಸ್ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ. ಈ ನಾಗರಾಜ್ ಅವರು ಸಾಮಾನ್ಯ ವ್ಯಕ್ತಿಯಲ್ಲ. ನಮ್ಮ ಗ್ರಾಮ, ನಮ್ಮ ಸುತ್ತಮುತ್ತಲು ಹೋದರೆ ಇವರ ಅಭಿಮಾನಿಗಳು ತುಂಬ ಹೋಗಿದ್ದಾರೆ. ಯೂಟ್ಯೂಬಲ್ಲಿ ನಾಗರಾಜ್ ಸರ್ ಅಂದರೆ ಬೆಳಿಗ್ಗೆ ಅವರು ನೋಡಿಬಿಟ್ಟೆ ಮಕ್ಕಳು ಬೇರೆ ವ್ಯವಹಾರಕ್ಕೆ ಹೋಗೋದು, ತೋರಿಸಿ ನಮ್ಮ ಮಕ್ಕಳೆಲ್ಲ ಏನು ಮಾಡ್ತಾ ಇದ್ದಾರೆ ಅಂತ ಪಕ್ಕದವ್ರಿಗೆ ಹೋಗ್ತೀವಿ. ಅಂಥ ವ್ಯಕ್ತಿ ಜೊತೆ ಈ ಏನು ರೈತದ ಬೆಳೆನ ಹಂಚ್ಕೊಂಡಿದ್ದಕ್ಕೆ, ನಾನು ಪರಿಚಯ ಮಾಡಿಕೊಟ್ಟಿದ್ದಕ್ಕೆ ನಾಗರಾಜ್ ಸರ್ ಅವ್ರಿಗೂ ಅವ್ರ ಸ್ನೇಹಿತರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ರೈತರೆಲ್ಲ ಕೋಳಿ ಬೆಳೆನೇ ಮಾಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ ಗುರುಗಳೇ.
ನಮಸ್ತೆ.